ಇದಕ್ಕೆ ಏನ್ ಮಾಡ್ಬೇಕೆಂಬ ಇವಾಗ?
ಈಗ ಪೇಸ್ಟ್ ಹಾಕೋಣ.
ಈಗ ಪೇಸ್ಟ್ ಏನಕ್ಕೆ ಉರ್ಬಾಡ್ಗೆ?
ಏ ಅಣ್ಣ, ಪೇಸ್ಟ್ ಹಾಕ್ತೆ ಉರ್ಬಡ ಆದದಣ್ಣ. Welcome to Sakkarenadu Kempa YouTube channel. ಈಗ ನಾನು ಸದ್ಯಕ್ಕಿದ್ದೀನಿ ಅರಾಂಬಲ್ ಬೀಚ್, ಗೋವಾ ಬೀಚಲ್ಲಿ. ಇಲ್ಲೇ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಎಲ್ಲ ಟೂ ಪೀಸಲ್ಲಿ ಇರ್ತಾರೆ. ಬಟ್ ಅವ್ರು ಏನಾರ ವಿಡಿಯೋದಲ್ಲಿ ಕಂಡುಬಿಟ್ರೆ ಅವ್ರದ್ದೇ ಆದ ಒಂದು ನೀತಿ ನಿಯಮಗಳಿರ್ತವೆ ಯೂಟ್ಯೂಬಲ್ಲಿ. ಅದೇನಾರ ತಪ್ಪು ತಿಳ್ಕೊಬಿಟ್ರೆ ಹೆಂಗೋ ಭಯ, ಇಲ್ಲ ಅಂದ್ರೆ ಹತ್ತಿರದಿಂದ ಶೂಟ್ ಮಾಡಿ ಹಾಕೊಡ್ಬೋದಾಯ್ತು. ಬಟ್ ಅವ್ರೇನು ಬೇಡ, ಕವರ್ ಮಾಡಲ್ಲ. ಈಗ ರೂಮಿಂದ ಆದ್ರೆ ನಾವು ಹೋಗುವಂಥ ಪ್ಲೇಸ್ನ ಏಕ ತೋರ್ತೀವಿ. ಇದು ಇನ್ನ ನೀರು ಒಳಗಡೆ ಹೋಗ್ಬೇಕು, ತುಂಬ ಸಖತ್ತಾಗಿರುತ್ತೆ. ಈ ಬೀಚ್ಗೆ ನಾನು ಇದು ಎರಡನೇ ಸಲ ಬಂದಿರುವಂಥದ್ದು, ಅರಾಂಬೋಲ್ ಬೀಚು. ಇದು ಬಂದು ಅಫಿಸಿಯಲ್ ಬೀಚು, ಗೋವಾದಲ್ಲಿ ಇರುವಂಥ ಬೀಚ್ಗಳಿಗೆಲ್ಲ ಅಫಿಸಿಯಲ್ ಬೀಚು, ತುಂಬ ಸಖತ್ತಾಗಿರುತ್ತೆ. ನೋಡ್ತಾ ಇರ್ಬೋದು, ಇದು ಅಲೆಗಳು ಒಳಗಡೆ ಹೋದ್ರಂತೂ ಮಸ್ತಾಗಿರುತ್ತೆ, ಮಸ್ತಾಗಿರುತ್ತೆ. ಇನ್ನ ಒಳಗಡೆ ಹೋಗಿ ಶೂಟ್ ಮಾಡ್ತೀವಿ. ಸದ್ಯಕ್ಕೆ ಇನ್ನೂ ಬಟ್ಟೆ ಇಲ್ಲೆಲ್ಲ ಜೋಬಲ್ಲಿ ಏನೋ ದುಡ್ಡು ಗಿಡ್ಡು ಪರ್ಸು ಇವೆಲ್ಲ ಇರ್ತವೆ. ಡೇ ಅಂಡ್ ನೈಟು ಎಲ್ಲ ಶೂಟ್ ಮಾಡ್ತೀನಿ, ದಯವಿಟ್ಟು ಪೂರ್ತಿ ನೋಡಿ. ಅಲೆಗಳು ತುಂಬ ಭಯಂಕರ ಇರ್ತವೆ. ಅಲ್ಲಿ ಬರ್ತೈತೆ ನೋಡಿ ಅಲೆ, ಅಲ್ಲಿ ಹೋಗ್ಬೇಕು. ಭಯಂಕರ ಏನೋ ಒಂಥರ ಅದ್ಭುತ ಫೀಲ್ ಆಗುತ್ತೆ, ಅದ್ಭುತ ಫೀಲ್ ಆಗುತ್ತೆ. ನಾನೊಬ್ಬ ಹಳ್ಳಿಗಾಡಲ್ಲಿ ಹುಟ್ಟಿ ನಮ್ಮ ಮನೆಯವರು ನಾವು ಒಂದು 5ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ಓದ್ಬೇಕಾದ್ರೆ ಎಲ್ಲ ಟೂರ್ ಹೋಗ್ತಾವ್ರೆ, ನಾನು ಟೂರ್ಗೆ ಹೋಗ್ತೀನಿ ಅಂತ ಅಂದ್ರೆ ನಮ್ಮ ಮನೆಯವ್ರು ಹೇಳ್ತಿದ್ದು, ಮಗ ಈಗ ಜೋರಾಗಿ ಗಾಳಿ ಬರ್ತಾ ಬರ್ತದೆ, ತೂರ್ಕೊಂಡು ಹೋಗ್ಲಾ ಅನ್ನೋರು. ಅಂದ್ರೆ ಆ ಥರ ಪರಿಸ್ಥಿತಿ ಇತ್ತು ನಮ್ಮ ಮನೆಯಲ್ಲಿ ಅವತ್ತು. ಆ ಥರ ಪರಿಸ್ಥಿತಿ ಇತ್ತು. ಯಾಕೆಂದ್ರೆ ತಿನ್ನೋ ಊಟಕ್ಕೂ ಕೂಡ ಆ ಥರದ ಪರಿಸ್ಥಿತಿ ಇತ್ತು. ಆ ಉದ್ದೇಶಕ್ಕೆ ಹಂಗೆ ಅಂತಿದ್ರು ಪಾಪ. ಬಟ್ ಈಗ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ನಮ್ಮ ಸ್ನೇಹಿತರು ನಮ್ಮನ್ನ ಕರ್ಕೊಂಡು ಬರೋದು ಎಕ್ಸ್ಪ್ರೆಸ್ ಅಲ್ಲಿ ವೆಂಕಟೇಶಣ್ಣರು, ಮಾಗಡಿ ವೆಂಕಟೇಶಣ್ಣರು ಕರ್ಕೊ ಬರುವಂಥದ್ದು ನಮ್ಮ ಪ್ರೀತಿ ಅಭಿಮಾನ. ಅವ್ರಿಗೆ ಅವ್ರದ್ದೇ ಆದ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಪ್ರೀತಿ ಅಭಿಮಾನ ತೋರ್ತಾರೆ. ನಮ್ಮನ್ನ ಇಲ್ಲಿ ಕರ್ಕೊ ಬರ್ತಾರೆ. ಇನ್ನ ತುಂಬಾ ಚೆನ್ನಾಗಿರುತ್ತೆ ಬ್ಲಾಗು. ಇವರೇ ವೆಂಕಟೇಶಣ್ಣವರ ಮಗ ಅವರು, ಬಾಲಾಜಿ ಅವರು ಹೋಯ್ತಾ ಇರೋದು, ಈ ಜೋಡಿಯಕ್ಕೆ ಹೋಯ್ತಾ ಇರೋದು ಬಾಲಾಜಿ. ದೂರ ಹೋಗ್ಬೇಡ ಕಣಪ್ಪ, ಇಲ್ಲಿ ಹತ್ರದಲ್ಲಿ ಆಟ ಆಡೋ ಬಾಲಾಜಿ. ಪಾಪ ಬಾಲಾಜಿ ಪಾಪ ನಮ್ಮ ಮೈಕ್ಳಿಗಿಂತ ತುಂಬಾ ಸ್ಮೂತು. ನಮ್ಮ ಮೈಕ್ಳು ನನ್ನೆಯ ಹೋಗೋ ಬಡ್ಡಿದೆ ಬಾರೋ ಬಡ್ಡಿದೆ ಅಂತ ಅನ್ನುತ್ತಂತವೆ. ವೆಂಕಟೇಶಣ್ಣವ್ರ ಮಗ ಅವರು ತುಂಬಾ ಪ್ರೀತಿಯಿಂದ ಮಾತಾಡ್ತಾರೆ, ತುಂಬಾ ಖುಷಿ ಆಗುತ್ತೆ. ಇನ್ನು ಅದ್ಭುತವಾದಂಥ ವ್ಯೂ ಹಿಡ್ದು ಹಿಡ್ದು ಹಾಕ್ಬೋದು. ಟೂ ಪೀಸ್ ಹಾಕೊಂಡಿರ್ತಾರೆ, ಬಟ್ ಅವ್ರನ್ನ ಹಿಡಿಯೋಕ್ಕಾಗಲ್ಲ. ಜನ ನಮ್ಮನ್ನ ತಪ್ಪು ತಿಳ್ಕೊತಾರೆ. ನಾವು ಕೆಟ್ಟ ರೀತಿಲೆಲ್ಲ ಈ ತರ ಇರುತ್ತೆ ಗೋವಾ ಅಂತ ತೋರಕ್ಕೆ ಅವ್ರನ್ನ ಹಿಡಿಬೋದು, ಬಟ್ ನಮ್ಮನ್ನ ತಪ್ಪು ರೀತಿ ತಿಳ್ಕೊತಾರೆ. ಈಗ ಈ ಕನ್ನಡಕ ತಗೊಂಡಿದ್ದು, ಈ ಶರ್ಟ್ ತಗೊಂಡಿದ್ದು ಇಲ್ಲೆಯ. ಹೋದ್ ಸಲ ಬಂದಾಗ್ಲೂ ಒಂದು ಶರ್ಟ್ ತಗೊಂಡಿದ್ದೆ 200 ರೂಪಾಯಿ ಕೊಟ್ಬಿಟ್ಟು. ಈಗ ನಮ್ಮ ಸ್ನೇಹಿತ ವಿಜಯ್ ನಾನು ಇಬ್ರು ಒಂದೊಂದು ಶರ್ಟ್ ತಗೊಂಡು, ಇಬ್ರು ಒಂದೊಂದು ಗ್ಲಾಸ್ ತಗೊಂಡು, ತುಂಬಾ ಚೆನ್ನಾಗೈತೆ. ಇನ್ನ ತುಂಬಾ ಹೇಳ್ತೀನಿ ನಮ್ಮ ಸ್ನೇಹಿತರ ಜೊತೆ ಎಲ್ಲ. ಈಗ ನಮ್ಮ ಅಂಬರೀಷ್ ಅಣ್ಣಂದು ಒಂದು ಸಾಂಗ್ ಶೂಟ್ ಮಾಡಕ್ ಹೋಗ್ತಾ ಇರೋದು. ಮಂಜಣ್ಣ.
ಕನ ಇದೆ ಸ್ನೇಹಕ್ಕೆ ಎಲ್ಲಿದೆ, ಆ ಸಾಂಗ್ ಶೂಟ್ ಮಾಡಕ್ ಹೋಗ್ತಾ ಇರೋದು. ರವೀಣ, ಹರೀಶಣ್ಣ, ಮಂಜಣ್ಣ ಮತ್ತೆ ವೆಂಕಟೇಶಣ್ಣ ಎಲ್ಲ ಟೀಮು, ನಮ್ಮ ವಿಜಯ್ ಅವರು ಎಲ್ಲ ಈಗ ಬರ್ತಾರೆ.
ಓ, ಅಲ್ಲಿ ನೋಡಲ್ಲಿ ಫೋನ್ ಇಟ್ಕೊಂಡು ಅಲ್ಲೋಯ್ತಿರಲ್ರಿ.
ಓ ಅಲ್ಲಿ, ಓ ಅಣ್ಣ ಅಲ್ಲಿ ಅಲ್ಲಿ ಅವರು ಶೂಟ್ ಮಾಡೋರು.
ಏನ್ ಫೋನ್ ಇಟ್ಕೊಂಡು ನೀರ್ ಏನಾಗಲ್ಲ, ಫೋನ್ ಏನಾಗಲ್ಲ,
ಏನಾಗಲ್ಲ ಏನಾಗಲ್ಲ. ಅದಕ್ಕೆ ಅಣ್ಣ ಒಂದು ಕವರ್ ಏನೋ ಬರುತ್ತಲ್ಲ, ಅದಾಕಬಿಟ್ರೆ ಬೆಟ್ರು.
ಹಾ, ಇಲ್ಲ ಇಲ್ಲ, ಐಫೋನ್ ಏನೂ ಆಗಲ್ಲ.
ಹಾ
ಏನು ಆಗಲ್ಲ, ವಾಟರ್ ಪ್ರೂಫ್ ಅದು.
ಐಫೋನ್ ವಾಟರ್ ಪ್ರೂಫ್ ನಮ್ಗೆ ಮೊಬೈಲ್ ತಗೊಂಡು ಬಿಸಾಕೋರು ಏನೂ ಆಗಲ್ಲ.
ಅಣ್ಣ, ಇದು ವಾಟರ್ ಪ್ರೂಫ್ ಹೆಂಗೋ ಗೊತ್ತಿಲ್ಲ.
ಇಲ್ಲ ಇಲ್ಲ, ಐಫೋನ್ 16 ಗೊತ್ತಾಗುತ್ತೆ, ಏನಾಗಲ್ಲ.
ಹಾ ಹಾ ಓ ಬೈ, ಇಲ್ಲೇ ಇವರೇ ಈಗ ಶೂಟ್ ಮಾಡೋದು. ಹಾ ರವೀಣರು ಈಗ ಶೂಟ್ ಮಾಡ್ತಾರೆ. ಇದಕ್ಕೆ ವಿತ್ತು ಯಾರ್ಯಾರು ಅಂತಂದ್ರೆ ಇಲ್ಲಿ ಬಂದು ಆಕಾಶಣ್ಣವರು ಮತ್ತೆ ಗಗನು, ನಮ್ಮ ವಿಜಯ್ ಅವರು, ವಿಜಯ್ ಆ ಕಡೆ ಹೋಯ್ತಾ, ವೆಂಕಟೇಶಣ್ಣ ಎಲ್ಲ ಯಾಡಾಕ್ತಾರೆ ಈ ಸಾಂಗ್ಗೆ. ಈಗ ಕಡಲಿಗೆ ಒಂದು ಕೊನೆ ಇದೆ ಹಾಡನ್ನ ಯಾವ ರೀತಿ ಮೂಡಿ ಬರುತ್ತೆ ಅಂತ ನೋಡ್ಬೇಕು.
ಬಿಡಿ, ಅವ್ರ ಮೊಬೈಲ್
ಟೋಟಲ್ ಈಗ ಎಲ್ಲ ಮಾಡ್ತಾ ಇರೋದು ಅದು ಯಾವ ತರ ಅನ್ಸುತ್ತೆ ಅಂತಂದ್ರೆ ಫೀಲು, ಇಲ್ಲಿ ಫೀಲು ಹೆಂಡತಿ ಮಕ್ಕಳೆಲ್ಲ ಕರ್ಕೊಂಡು ಬರ್ಬೇಕು ಅನ್ಸುತ್ತೆ. ಕಮೆಂಟ್ಸ್ ಅಲ್ಲಿ ತುಂಬಾ ಮಾಡ್ತಾರೆ, ನೀವು ಮಾತ್ರ ಹೋಗ್ತಾ ಇದ್ದೀರಾ, ನಿಮ್ಮ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗಿ ಅಂದ್ರೆ ಚಿಕ್ಕ ಮಕ್ಕಳು ಅವರು, ಆ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಬರಕ್ಕೆ ಆಗಲ್ಲ ಪಾಪ, ಮಕ್ಕಳು ಕರ್ಕೊಂಡು ಬರಕ್ಕೆ. ಖಂಡಿತ ಮುಂದಿನ ದಿನಗಳಲ್ಲಿ ಭಗವಂತನ ಆಶೀರ್ವಾದ ನಿಮ್ಮ ಆಶೀರ್ವಾದ ಇದ್ರೆ ಖಂಡಿತ ಎಲ್ಲರನ್ನೂ ಕರ್ಕೊಂಡು ಬಂದು ಎಂಜಾಯ್ ಮಾಡೋಣ. ಈ ಸೀಟಲ್ಲಿ ನಾವು ಕುತ್ಕೊಂಡು ಏನಾರ ಎಂಜಾಯ್ ಮಾಡ್ಬೇಕು ಅಂದ್ರೆ ಡ್ರಿಂಕ್ಸ್ ತಗೊಂಡ್ಬೇಕು, ಇಲ್ಲ ಅಂದ್ರೆ ಈ ಸೀಟ್ಗಳಲ್ಲಿ ಕೂರ್ಸಲ್ಲ. ಆಮೇಲೆ ಇಲ್ಲಿ ಈ ತರ ಎಲ್ಲ ಮಾರ್ಕೊಂಡು ಅಮ್ಮರು ತುಂಬಾ ಜನ ಬರ್ತಾರೆ. ಇವಕ್ಕೆಲ್ಲ ತುಂಬಾ ಕಾಸ್ಟ್ಲಿ, ಬಟ್ ಈ ವಸ್ತುಗಳು ಕಾಸ್ಟ್ಲಿ ಇರ್ತವೆ. ಈ ಸೀಟಲ್ಲಿ ನಾವು ಕುತ್ಕೋಬೇಕು ಅಂದ್ರೆ ಅಮೌಂಟ್ ಕೊಡ್ಬೇಕು. ಬೈ ಇಲ್ಲಿ ಮೀನ್ ಹಿಡಿತಾವ್ರೆ, ಮೀನಿಗೆ ಹಿಡಿತಾವ್ರೆ, ಇಲ್ಲಿ ಮೀನ್ಗೆ ಹಿಡಿತಾವ್ರೆ. ಇಲ್ಲ
ಇದು ಡಿಸೈನ್ ಆಗಿದೆ ಮೀನು.
ಓ ಏ ಸಖತ್ತಾಗದೆ. ನೀರಲ್ಲಿ ತೊಳಿ, ನೀರಲ್ಲಿ ತೊಳಿ, ನೀರಲ್ಲಿ ತೊಳಿ, ತೊಳಿ, ಹಿಂಗ್ ಹಿಡ್ಕೊ. ವಾವ್ ವಾ, ಅಯ್ಯೋ
ಓಯ್, ಓಡ್ಬಿಟ್ಟು
ಏ ಇಲ್ಲಿ ಅಯ್ಯಯ್ಯಪ್ಪ, ಅದ್ ಹೆಂಗ ಇದು ಹೊಂಟೋಯ್ತು.
ಓಡ್ಬಿಟ್ಟು ಸಿಕ್ಬಿಡ್ತು.
ಆ ಅಣ್ಣ ಬೀಸ್ತಾ, ಅಣ್ಣ ಬೀಸ್ತಾ, ಓಹೋ ಬೀಸ್ತಾವನೆ ಅಣ್ಣ, ಅಣ್ಣ ಬೀಸ್ತಾವನೆ, ಈಗ ಹಿಡ್ಕ ಬರ್ತಾನೆ ಈಗ. ನೋಡಮ್ಮ ಏನ್ ಹಿಡಿತಾನೆ ಅಣ್ಣ ನೋಡಮ್ಮ. ಓಹೋ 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 ಓಹೋ. ಅಯ್ಯೋ ಇಲ್ಲಿ ವಿಡಿಯೋ ಅಷ್ಟೊತ್ತಿಂದ ವಿಡಿಯೋ ಶೂಟ್ ಮಾಡ್ತಾವ್ರೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಒಂದು ಸಾಂಗು 30 ಸೆಕೆಂಡ್ ಸಾಂಗ್ಗೆ ಒನ್ ಅವರಿಂದ ಮಾಡ್ತಾ ಇರೋದು. ಅಣ್ಣವ್ರು ಯಾವ್ಯಾವ ಊರವ್ರ ಗೊತ್ತಿಲ್ಲ, ಒಟ್ನಲ್ಲಿ ಎಲ್ಲ ತುಂಬಾ ಜನ ಅವ್ರೆ, ತುಂಬಾ ಜನ ಮಾತಾಡಿಸ್ತಾರೆ ಇಲ್ಲುವೆ ನಮ್ಮ ಕನ್ನಡದವರು. ಈಗೇನೋ ಲೈನಿಗೆ ನಿಲ್ಸವ್ರೆ, ನಮ್ಮ ಲೈನಿಗೆ ನಿಲ್ಸ್ಬಿಟ್ಟು ಅದು ಯಾವ ಥರ ಡೈರೆಕ್ಷನ್ ಮಾಡ್ತಾವ್ರೋ ಗೊತ್ತಿಲ್ಲ.
PT master PT master
PT master ಏನೋ ಲೈನ್ ನಿಲ್ಸವ್ರೆ.
ನಿಲ್ಸವ್ರೆ, ಇಲ್ಲಾಂದ್ರೆ ಸುಮ್ಮನೆ ಬಿಸಿಲು ಬೇರೆ.
ಹಾಂ, ಶೂಟ್ ಮಾಡ್ತಾವ್ರೆ. ನೋಡ್ಬೇಕು ಯಾವ ಮಟ್ಟಕ್ಕೆ ಅವರು ಕ್ಯಾಮ್ರಾ ಕ್ಲಾರಿಟಿ ತಗೊಬರ್ತಾರೆ, ಎಡಿಟ್ ಮಾಡ್ತಾರೆ ಅಂತ. ಫ್ರಂಟ್ ಬರುತ್ತಣ್ಣ, ಫ್ರಂಟ್ ಬರುತ್ತೆ ಅಣ್ಣ,
ಏನ್ ಮಾಡೋದು, ಅಷ್ಟ್ ಚೆನ್ನಾಗಿ ಬರಲ್ಲ ಇಷ್ಟೊತ್ತಲ್ಲಿ. 4 ಗಂಟೆಗೆ ಬರುತ್ತೆ, ಬ್ಯಾಕ್ ಬರಲ್ಲ.
ಫ್ರಂಟ್ ಮಾತ್ರ ಸಖತ್ತಾಗಿ ಬರುತ್ತೆ.
ಸಾಂಗ್ ಬಂದು ಕ್ಲಿಯರ್ ಮಾಡೋಣ.
ಮಾಡಪ್ಪ, ಮಾಡು, ಆಯ್ತು ಮಾಡಪ್ಪ.
ಮಾಡ ಅಣ್ಣ, ಆಯ್ತು, ಓಕೆ ಡೈರೆಕ್ಟ್ ಸರ್. ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು.
ಸಿಕ್ಕಾಬಟ್ಟೆ ಸಖತ್ತಾಗಿರುತ್ತೆ. ಅಲೆಗಳು ಹೆಂಗ್ ಬರ್ತಾ ಇರ್ತವೆ ಅಂತ ಅಂದ್ರೆ ಇಲ್ಲಿ ಕೂಗ್ಬಿಡ್ತಾರೆ, ಇನ್ನ ಮುಂದಕ್ಕೆ ಬಿಡ್ತಾ ಇಲ್ಲ. ಇಲ್ಲಿ ಕಾವಲ್ ಕಾಯ್ತವ್ರೆ, ಒಳಗಡೆ ಹೋಗೋ ತರ ಇಲ್ಲ. ಅದಕ್ಕೋಸ್ಕರ ಮುಂದೆ ಹೋಗೋಕಂಗಿ ಹಂಗಿಲ್ಲ, ಹೋಗೋ ತರ ಇಲ್ಲ. ಇಲ್ಲ ಅಂತಂದ್ರೆ ಇನ್ನ ಒಳಗಡೆ ಮುಂದೆ ಹೋಗ್ಬಿಟ್ಟು ಆಟ ಆಡ್ಬೋದು. ಎಲ್ಲ ಹೋಟ್ಲಿಗೆ ಹೋಗಿ ಕಾಸು ಕೊಟ್ಟು ಚಿಕನು ಮಟನ್ ಆಗ್ಲಿ ರೈಸ್ ಆಗ್ಲಿ ತಿನ್ನಕ್ಕಾಗಲ್ಲ. ಅದಕ್ಕೋಸ್ಕರ ಈಗ ಚಿಕನ್ ತಗೊಬರಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಗೆಳೆಯ ವಿಜಯ್ ಅವರು ಹಾಗೂ ಆಕಾಶಣ್ಣ ಅವರು ಮತ್ತೆ ಗಗನ್ ಅವರು ನಾವು ಹೋಗ್ತಾ ಇದ್ದೀವಿ. ಇದು ಅರಂಬಲ್ ಬೀಚು ತುಂಬಾ ಚೆನ್ನಾಗೈತೆ.
ಕುಡಿ ಅಂದ್ರೆ ನಾನೇ ಕುಡಿತೀನಿ, ಇದಕ್ಕೆ ಒಂದೇ.
ಅಲ್ಲಿ ಗಲ್ಲಿ ಗಲ್ ಗಲ್ಲಿಲೆಲ್ಲ ಹೋಗ್ಬೇಕು. ಇಲ್ಲಿ ಏನ್ ನೋಡ್ತಾ ಇದಾರೆ, ಸ್ಕೂಟರ್ಗಳು ಏಕ ನಿಂತವಲ್ಲ, ಎಲ್ಲ ರೆಂಟು. ಹಿಂಗೆ ತಗೊಂಡು ಒಂದು ಗಾಡಿಗೆ ಇಷ್ಟು ಎಷ್ಟಣ್ಣ ದುಡ್ಡು? 400 ರೂಪಾಯಿ ಒಂದ್ ದಿನಕ್ಕೆ.
ನಾನು
400? ಒಂದು ದಿನಕ್ಕೆ 400 ರೂಪಾಯಿ ಸ್ಕೂಟ್ರಿಗೆ. ಯಾವ ಮೂಲೆಗಾರು ಓಡಾಡ್ಸ್ಕೊ ಹೋಗ್ಬೋದು. ಪೆಟ್ರೋಲ್ ನಿಮ್ದೆಯ, ಪೆಟ್ರೋಲ್ ನಿಮ್ದೆಯ. ಆಮೇಲೆ ಇಲ್ಲಿ ಬಾರ್ ಅಂಗಡಿಗಳಂತೂ ಅಜ್ಜಜ್ಗುವೆ.
5 ನಿಮಿಷ.
ಬಿಸ್ನೆಸ್ ಏರಿಯಾ, ಬಿಸ್ನೆಸ್ ಏರಿಯಾ, ಏಕ ಗಾಡಿಗಳೇ. ಇದೀಗ ನಮ್ಮ ಗಾಡಿ, ಈ ಗಾಡಿ, ಈ ಥರ ಗಾಡಿ ಎಷ್ಟು ಬೇಕು ಅಷ್ಟು ಸಿಗ್ತವೆ. ನೀವು ಎಲ್ಲಾರ ಹೋಗ್ಬೋದು ಗಾಡಿ ತಗೊಂಡು. ಈ ರೋಡ್ ಏನಪ್ಪ ಹಿಂಗದೆ ಈ ಮಟ್ಟಕ್ಕೆ? ಭಾರಿ ಎಕ್ಸ್ಪೀರಿಯನ್ಸ್ ಇರಬೇಕು ಈ ರೋಡಲ್ಲಿ ಓಡ್ಸಕ್ಕಂತ. ಅಯ್ಯಯ್ಯಪ್ಪ. ಹಾಂ, ಬನ್ನಿ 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 ಬನ್ನಿ. ಆತನಾ? Okay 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 okay. Purse ಕೈಲೇ ಹಿಡ್ಕೊಂಡಿವ್ನೆ. ಪ್ಯಾಂಟ್ ಎಲ್ಲ ತ್ಯಾವಾಗ್ಬಿಟ್ಟೈತೆ, ಬೀಚ್ ಒಳಗಡೆ ಹೋಗ್ಬಿಟ್ಟು ತ್ಯಾವಾಗ್ಬಿಟ್ಟೈತೆ. ಗಲ್ಲಿ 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 ಗಲ್ಲಿ. ಈ ರಸ್ತೆ ಬಂದು ನಾವು ಮಾಡಿರುವಂಥ ರೂಮ್ಗೆ ಹೋಗುವಂಥ ರಸ್ತೆ. ಇಲ್ಲಿ ನೋಡಿ ಏನೋ ಪರ್ಚೇಸ್ ಮಾಡ್ತಾವ್ರೆ ರವಿಯಣ್ಣ ಮಂಜಣ್ಣ, ಇಲ್ಲೇ ಪರ್ಚೇಸ್ ಮಾಡ್ತಾವ್ರೆ. ಈ ರಸ್ತೆನೇ ನಾವು ರೂಮ್ ಮಾಡಿದ್ದೀವಲ್ಲ ಅಲ್ಲಿಗೆ ಹೋಗುವಂಥದ್ದು. ಮಾಮೂಲಿ ಫಾರಿನರ್ಸು ಸಿಕ್ಕಾಪಟ್ಟೆ ಜಾಸ್ತಿ ಈ ಬೀಚ್ಗೆ. ಅರಂಬಲ್ ಬೀಚು ಗೋವಾದಲ್ಲಿ ನಂಬರ್ 1 ಅರಂಬಲ್ ಬೀಚು ಅಂತಂದ್ರೆ ಸಿಕ್ಕಾಪಟ್ಟೆ ಫಾರಿನರ್ಸು ಬರುವಂಥದ್ದು ಒಂದು ಇದು. ಇಲ್ಲೇ ಹಾಂ, ಇಲ್ಲೇ ರೂಮು ಹೊಂಟಾಯ್ತು.
ಇದೆ ರೂಮು ಇದೆ ಇದೆ.
ಹಾಂ, ಪ್ರಕಾಶ್ ಇದೆ ನಮ್ಮ ರೂಮಲ್ಲಿ, ಪ್ರಕಾಶ್ ಅಂತ ಐತೆ ಅಲ್ಲೇ ರೂಮು.
ಅದು ಬಿಟ್ಟಿಲ್ಲ, ಇನ್ನು ಎರಡು ಮನೆ.
ಮಾಮೂಲಿ ಏಕ ಅಂಗಡಿಗಳು, ಏಕ ನಾನಾ ಥರ ಅಂಗಡಿಗಳಿವೆ. ಬಿಸ್ನೆಸ್ ಏರಿಯಾ. ಗೋವಾ ಅಂದರೆ ಬಿಸ್ನೆಸ್ಸು, ಬಿಸ್ನೆಸ್ಸು ಅಂದರೆ ಗೋವಾ. ಅಣ್ಣರವೇ ರೂಮ್ಸು.
ಹಾಂ,
ನಾವು ಅರಂಬಲ್ ಬೀಚಿಗೆ ಬಂದಾಗೆಲ್ಲ ಅಣ್ಣರ್ನೇ ಕಾಂಟ್ಯಾಕ್ಟ್ ಮಾಡುವಂಥದ್ದು, ಇವರ ಮನೆಗಳಲ್ಲೇ ಉಳ್ಕೊಳ್ಳುವಂಥದ್ದು. ಅಣ್ಣರ ನಂಬರ್ ಹೇಳ್ಬಿಡಿ ಅಣ್ಣ. ಈ ವಿಡಿಯೋದಲ್ಲಿ ತುಂಬ ಜನ ಗೋವಾಗೆ ಬರೋರು ಇರ್ತಾರೆ, ನಿಮ್ಮ ನಂಬರ್ ಹೇಳ್ಬಿಡಿ.
ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಡ್ರೆಸ್.
91 ಹಾಂ ಹಾಂ, ಖಂಡಿತ ಈ ನಂಬರ್ಗೆ ಗೋವಾಗೆ ಯಾರೇ ಬಂದ್ರೂ ಕಾಲ್ ಮಾಡಿ.
66342705.
ಅಣ್ಣರ ಹತ್ರ ರೂಮ್ ಅವೈಲಬಲ್ ಇರುತ್ತೆ. ಈ ಥರ ಇದು ಇರುತ್ತೆ, ಇಲ್ಲ ನಾವು ಸ್ಟೇ ಆಗಿವಲ್ಲ ಅದು ಇರುತ್ತೆ. ಇಲ್ಲಿ ಅವೈಲೇಬಲ್ ಅಂತ ಐತೆ ನೋಡಿ.
ಅಲ್ಲಿ board board.
ಹಾಂ, cottage available with wifi, free parking. Numbers 2 number ಐತೆ ನೋಡಿ. ಸ್ಕೂಟಿ ತಗೊಂಡು ಹೋಯ್ತಾ ಇರೋದು 400 ರೂಪಾಯಿ, ದಿನಕ್ಕೆ 400 ರೂಪಾಯಿ. ಕೊನೆಗೂ ಚಿಕನ್ ಅಂಗಡಿಗೆ ಬಂದು ಇಲ್ಲಿ ಯಾವ ಥರ ಚಿಕನ್ನ ಕಟ್ ಮಾಡ್ತಾರೆ ಅಂತ ತೋರ್ತೀನಿ. ನಾಯಿ ನಮ್ಮೂರಲ್ಲೂ ಹಿಂಗೆ ಇರ್ತದೆ, ಗೋವಾದಲ್ಲೂ ಹಿಂಗೆ ಇದೆ. ಚಿಕನು ಮೊಟ್ಟೆ, ಮೊಟ್ಟೆ ಗೋವಾ ಮೊಟ್ಟೆ ಇವು. ನಮ್ಮೂರಲ್ಲೂ ಹಿಂಗೆ ಇರ್ತವೆ ಮೊಟ್ಟೆ, ಗೋವಾದಲ್ಲೂ ಹಂಗೆ ಇವೆ ಮೊಟ್ಟೆ. ಅಲ್ಗೋ ಇಲ್ಗೋ ವ್ಯತ್ಯಾಸ ಏನಪ್ಪ ಅಂತಂದ್ರೆ ಇಲ್ಲಿ ಬಂದು ಸ್ಕಿನ್ ಔಟು,
ಎಷ್ಟು ಬಿಡ್ಬೇಡ ನೀವು
ಫುಲ್ಲು ಸ್ಕಿನ್ ಔಟು ನೋಡ್ತಾ ಇರ್ಬೋದು.
ಅಣ್ಣ, ಗುಂಡ್ಕಾಯಿ ತೊಳೆ ತಗೋ.
ಗೋವಾ ಚಿಕನ್ ಮಾಮೂಲಿ ಎಲ್ಲ ಸುಗುಣ ಚಿಕನು, ಅದೇ ವೆಂಕೋಪ್ ಚಿಕನ್ ಆಯ್ತಲ್ಲ ಅದೇ ಥರ ಒಟ್ಟಿನಲ್ಲಿ ಇದು ಚಿಕನೇ ಅದು ಚಿಕನೇ.
ಕ್ವಾಲಿಟಿ.
ಹಾಂ, ವಾ ಹಂಗೆ ತುಂಬ್ತಾವ್ರೆ ಬೇರೆಯವ್ರಿಗೆ.
ಅವರು ಬೇರೆಯವ್ರಿಗೆ ಯಾರಿಗೋ ನಮ್ಗೆ ಕಟ್ ಮಾಡಿಕೊಡ್ತಾರೆ.
ಓ ಓ ಅವರು ತಂದೂರಿ ಮಾಡ್ಬೋದು, ಅದಕ್ಕೆ ತಂದೂರಿ ಹಿಂಗೆ ಕಂಬಿಗೆ ಸಿಗಾಕ್ಬಿಟ್ಟು ಬೇಯಿಸ್ತಾರಲ್ಲ ಆ ಥರ ಮಾಡೋರೇನೋ, ಅದಕ್ಕೋಸ್ಕರ. ಲಿವರ್ ಗುಣ್ಕಾಯಿ ಎಕ್ಸ್ಟ್ರಾ ಬೈ ಮಿಲೇಗಾ?
ಹಾಂ,
ಕಿತ್ನಾ ಕೆಜಿ ಮಿಲೇಗಾ?
150, 150
150
ಕೆಜಿಗೆ.
ಕೆಜಿಗೆ 150.
ಕೆ. ಹಾಂ ಹಾಂ,
ಹ್ಞೂ, ಹಂಗೆ ಎಲ್ಲ ತಿಂತಾರೆ ಅವರೆಲ್ಲ.
ಅಂದರೆ ನಾವು ಕೋಳಿ ಕಮ್ಮಿ ಹಾಕ್ಸಿದ್ರೆ ಅದನ್ನ ತಗೊಬಿಡ್ಬೋದಾಯ್ತು, ಚೆನ್ನಾಗಿರೋದು.
ಗುಂಡಿಗೆ ತಿನ್ನೋದಿಲ್ಲ, ಗುಂಡಿಗೆ ಜಾಸ್ತಿ ಅದು ತಿನ್ನಲ್ಲ.
ಹಾಂ, ಗುಣ್ಕಾಯಿ ಲಿವರು
ಗುಂಡ್ಕಾಯಿ ಹಾಕಿ
ಕೈಲಿ ಹಾಂ.
ಗುಣ್ಕಾಯಿ. ಹಾಂ, ಓ ಓ ಬೈ ಕವರ್ ಓಪನ್
ಅಣ್ಣ, ಓಪನ್ ಕರ. ಆಯ್ತು, ಇಲ್ಲೇ
ಎಲ್ಲಪ್ಪ ಚಿಕನ? ಹಾಂ, ಇಲ್ಲೇ ಚಿಕನ್ ತಗೊಂಡಾಯ್ತು. ಈಗ ರೂಮ್ಗೆ ಹೋಗ್ತಾ ಇದ್ದೀವಿ, ಚಿಕನ್ ಬೇಯಿಸ್ಬೇಕು. ಬಾ, ಸ್ಕೂಟ್ರು 2 ಸ್ಕೂಟ್ರು ಬಂದಿರೋದು, ಅಮೌಂಟ್ ಎಲ್ಲ ಕೊಟ್ಟಾಗೈತೆ.
ಹೋದ.
ಹಿಂದಿ ಫುಲ್ ಹಿಂದಿ ಇಲ್ಲಿ, no Kannada, only Hindi, only Hindi ಇಲ್ಲಿಲ್ಲ.
शाप का नाम बोलो। Baba chicken shop. Baba chicken shop.
Baba chicken shop ಹತ್ರದಲ್ಲೇ ಸಿಗುತ್ತೆ. ಇಲ್ಲಿ ರೂಮ್ಗೂ ಇಲ್ಲಿಗೂ ಒಂದು ಅರ್ಧ ಕಿಲೋಮೀಟರ್ ಅಷ್ಟೇ. ಚಿಕನ್ ಬೇಕು ಅಂತ ಅಂದರೆ ಒಂದು ಗಲ್ಲಿ ಥರ ಇರುತ್ತೆ, ಈ ಥರ ಗಲ್ಲಿ ಥರ ಇರುತ್ತೆ. ಈ ಗಲ್ಲಿ ಒಳಗಡೆ ಬಂದರೆ ಚಿಕನ್ ಸಿಗುತ್ತೆ. ನಿಮಗೆ ಉಪಯೋಗ ಆಗಲಿ ಅಂತ ಮಾಡ್ತಾ ಇರುವಂಥ ಲಾಕ್ಸು. ಚಿಕನ್ ತಗೊಂಡು ಹೋಗ್ತಾ ಇರುವಂಥ ಮಾರ್ಗ ಜಸ್ಟ್ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ. ನಾವು ಹಿಂಗೆ ಹೋಗಿ ಅಲ್ಲಿ ಲೆಫ್ಟ್ ಕಟ್ಟಾದರೆ ಅದೇ ರೂಮು, ಬೀಚು ಸಿಗುವಂಥದ್ದು. ತುಂಬ ಹತ್ರನೇ ಚಿಕನ್ ಸಿಗೋದು. ಮೊದಲು ಒಂದು 50 ಕಿಲೋಮೀಟ್ರ್ ಏನೋ ಹೋಗಿದ್ದು ಚಿಕನ್ ತರಕ್ಕೆ, ಇವಾಗ ತುಂಬ ಹತ್ರದಲ್ಲೇ ಸಿಗುತ್ತೆ, ತಗೋಬೋದು. ಈ ಕ್ರಾಸು, ಈ ಕ್ರಾಸ್ ತಿರ್ಕೊಂಡ್ರೆ ಬೀಚ್ಗೂ ಹೋಗುತ್ತೆ, ನಮ್ಮ ರೂಮ್ಗೂ ಹೋಗುತ್ತೆ. ಇದೇ ರೂಮು, ಇದೇ ರೂಮು, ಇದೇ ರೂಮು.
ಹೋಗದಾ?
ಹಾಂ, ಪ್ರಕಾಶ್ ಹಾಲಿಡೇ ಇನ್.
ಇದೇ ರೂಮ್ಗೆ ಹೋಗ್ತಾ ಇರುವಂಥದ್ದು, ಇದೇ ರೂಮು. ಮಂಡ್ಯ ರವಿ ಅಣ್ಣರು ಇವಾಗ ಚಿಕನ್ ಮಾಡಾರಂತೆ. ಚಿಕನ್ ತಗೊಂಬಂದಿನಿ ಇಲ್ಲಿ 5 ಕೆಜಿಯ. ನೋಡಮ್ಮ ಅದು ಹೆಂಗ್ ಮಾಡೋರೋ, ಅದು ಯಾವ ಥರ ಮಾಡೋರೋ.
ಏ ಎಷ್ಟು ಕೆಜಿ ತಂದಿದ್ಯಾ?
5 ಕೆಜಿ, 5 ಕೆಜಿ,
3 ಕೆಜಿ ಅಂದ್ರಲ್ಲ ಮರ್ಯ.
5 ಕೆಜಿ ಲಿವರು ಗುಂಡ್ಕಾಯಿ ಎಲ್ಲ ನಾಕ್ಸಿರೋದು. ಸಖತ್ತಾಗಿ ಮಾಡ್ಬೇಕು. ಅದು ಹೆಂಗ್ ಮಾಡಿ ನೋಡ್ತೀವಿ ರವಿ ಅಣ್ಣ, ರವಿ ಅಣ್ಣ. ಹಾಂ ಹೋಗತ್ತಾಗೆ ಏನು ಮರೆಯ ಹಿಂಗೆ ಕಟ್ ಮಾಡ್ತಿದ್ದಿ? ಹಾಂ ಹಾಂ ಒತ್ತರನೇ ಹೇಳ್ಬಿಟ್ರು ಮಧ್ಯಾಹ್ನ ಅಡುಗೆ ನಂದಿಯ ಅಂತ, ಅದಕ್ಕೆ ಮಾಡ್ತಾವ್ರೆ. Very good, very good. ಒಬ್ಬ ರಾಮ ಭಗವಂತ, ಈರುಳ್ಳಿ ಯಾಕಪ್ಪ ಅಷ್ಟು ಉತ್ತರಿಸ್ ಮುಡ್ಗಿದಿ? ಏ ಚಿತ್ರಾನ್ನ ಮಾಡಿಯ?
ಏ 5 ಕೆಜಿ ಚಿಕನ್ಗೆ ಬೇಡ.
ಅಯ್ಯೋ ರಾಮ, ನಾವ್ ಈರುಳ್ಳಿ ಎಲ್ಲಪ್ಪ ಹಾಕವು ಚಿಕನ್ ಮಾಡಕ್ಕೆ?
ಅಯ್ಯೋ ಅಣ್ಣ, ಈರುಳ್ಳಿ ಯಾಕೆ ಎಷ್ಟೊಂದು? ಈರುಳ್ಳಿ ಯಾಕೆ ಎಷ್ಟು?
ಅಯ್ಯೋ ನಾನು ಮಾಡ್ತೀನಿ ಅಲ್ವಾ, ಬೇರೆ ಏನು
ಓ ಮಾಡೋಣ ಆಯ್ತು. ಏ ಇಲ್ಲ, ರವಿಯಣ್ಣ ಮಾಡ್ತಾರೆ, ನಾವು ಎಂಟ್ರಿ
ಹಂಗಾರೆ ನಾವು ಯಾವ ಎಂಟ್ರಿ ಇಲ್ವಾ ಹಂಗಾರೆ?
5 ಕೆಜಿ ಚಿಕನ್ಗೆ 4 ಈರುಳ್ಳಿ ಬೇಡವಾ?
ಇಲ್ಲ. ಹಾಂ ಅಯ್ಯೋ
ಏ ಬೇಡ ಅಣ್ಣ, ಈರುಳ್ಳಿ
ಯಾವ ನೀನು ಹೋಗಪ್ಪ, ಆಫೀಸಲ್ಲಿ ನನಗೆ ಅಡುಗೆ ಮಾಡ್ಬೇಕು 5
ಇಲ್ಲ ಇಲ್ಲ, ಆಯಿತು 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 ಸರ್, ಆಯಿತು ಸರ್, ನೀವು ಮಾಡಿ ಸರ್. ಜನರು ಇದೇ ಫಸ್ಟ್ ಟೈಮು ಅಂತ ಅನ್ಕೋತೀನಿ ಅಡುಗೆ ಮಾಡ್ತಾ ಇರೋದು.
ಹ್ಮ್.
ಓ ಅಪ್ಪ, ಒಂದೊಂದು ಪೀಸ್ ಆಗ್ತದೆಯಲ್ಲಪ್ಪ. ಹಾಂ ಓ ಫ್ರೈ, ಓ ನಿಮ್ಮ ಸ್ಪೆಷಲಾಗಿ ಮಾಡ್ತಾರದ?
ಇದು ಸ್ಪೆಷಲ್ ಅಲ್ಲ, ಉರ್ಬಾಡ್ ಥರ ಮಾಡ್ಕೊಡುವ ಅಂತ.
ಉರ್ಬಾಡ್ತಾರ? ಪೇಸ್ಟ್ ಹಾಕಿ ಅದಕ್ಕೊಂಚೂರ.
ಹಾಂ, ಟೇಸ್ಟ್ ಹಾಕೋಣ ಅಂತ.
ಹಾಂ ಪೇಸ್ಟ್ ಹಾಕ್ಬಿಟ್ಟು ಮಾಡಿ.
ಹ್ಞೂ, ಯಾವ ಏನು ಟೇಸ್ಟ್ ಹಾಕ್ಬೇಕು ಇದಕ್ಕೀಗ?
ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಐತೆ. ಏ ಮನೆಯಿಂದ ಮಾಡ್ಕೊಂಬಂದಿದ್ದೆಲ್ಲ ಗುರು, ಅದಾಕು
ಆಯಿತು, ಈರುಳ್ಳಿ, ಇದು ಟೊಮೊಟೊ ಆಯಿತು.
ರವೀಣ, ಶುಂಠಿಗಡ್ಡೆ
ಅಣ್ಣ, ಮನೆಯಿಂದ ಮಾಡ್ಕೊಂಬಂದೀವಿ,
ನಾನು ಮಾಡ್ತೀನಿ.
ಬೆಳ್ಳುಳ್ಳಿ ಮೇಲೆ ಅಣ್ಣ ಹೇಳ್ದ ಕೇಳೋಣ, ಆಯ್ತು ನೀನೇ ಮಾಡ್ವೆ. ಶುಂಠಿ ಇಲ್ಲಿ ಬೆಳ್ಳುಳ್ಳಿ ಇಲ್ಲಿ ಶುಂಠಿ ಎಲ್ಲ ಎರಡು ಮಿಕ್ಸ್ ಮಾಡ್ಕೊಳ್ಳಿ ಅಂತ ಹಾಕುವಾಗ ಹಂಗ ಹಾಕ ಬಂದ್ರೆ ಉಳು ಬರ್ತೀನಿ ಅಂದ್ಬಿಟ್ಟು ದಪ್ಪ
ಮನೆಯಿಂದ ತಂದಿರೋದು.
ಇದಕ್ಕೆ ಏನು ಮಾಡ್ಬೇಕೆಂಬ ಇವಾಗ?
ದಪ್ಪ.
ಈಗ ಪೇಸ್ಟ್ ಹಾಕೋಣ.
ಈಗ ಪೇಸ್ಟ್ ಏನಕ್ಕೆ ಉರ್ಬಾಡ್ಗೆ?
ಏ ಅಣ್ಣ, ಪೇಸ್ಟ್ ಹಾಕ್ತೆ ಉರ್ಬಡ ಆದದಣ್ಣ.
ಏ, ನಾವು ಮಾಡ್ತಾ ಇರೋದು ಫ್ರೈ, ಇದು ಜಸ್ಟು ಸ್ನ್ಯಾಕ್ಸ್ಗೆ ಅಷ್ಟೇ,
ಅಣ್ಣ ಫ್ರೈ ಇದು ಸ್ನ್ಯಾಕ್ಸ್ಗೆ. ರವಿ ಅಣ್ಣ ಮಾಡ್ತಾ ಇರೋದು ಊಟಕ್ಕೆ.
ಊಟಕ್ಕೆ. ಹ್ಞೂ,
ರವಿ ಅಣ್ಣನ ಕೈ ಚಳಕ ಇವತ್ತು ಯಾವ ಥರ ಇರ್ತದೆ ನೀವೆಲ್ಲ ವಿಡಿಯೋದಲ್ಲಿ ನೋಡಿರ್ತೀರಾ.
ಹಾಂ,
ರವಿ ಅಣ್ಣನ ವಿಡಿಯೋನ ಮಟನ್ ಬೇಯಿಸೋದು, ಮಟನ್ ರವಿ ಅಂತ ಸಿಕ್ಕಾಪಟ್ಟೆ ಫೇಮಸ್ಸು.
ನಾನ್ ವೆಜ್ ಫೇಮಸ್ಸು.
ಇವತ್ತು ಚಿಕನ್ ಬೇಯಿಸ್ತವ್ರೆ, ನಾನ್ ವೆಜ್.
ಹಾಂ
ಅದು ಹೆಂಗೆ ಬೇಯಿಸಾರೋ ಅದು ಹೆಂಗೆ ಮಾಡಾರೋ ನೋಡಮ್ಮ.
ಹಾಂ
ಹಾಂ ನೋಡಮ್ಮ, ಇದು ನಮಗೆ ಈಗ ನಮ್ಗೆ ಬೇಕೀಗ.
ಹಾಂ, ಬೇಕೀಗ ಈ ಟೈಮ್ ಬೇಕು.
ಹಾಂ ಹಾಂ ಸೈಡಿಸ್ಗೆ ಅಲ್ಲೇನು ಮುಚ್ಚು ಮರೆ, ಸೈಡಿಸ್ಗೆ
ಇವ್ರಿಗೆ ಸೈಡ್ಸ್ಗೆ
ಹಾಂ,
ಬೇಕು. ಇವಾಗ ನಾವು ಕ್ಯಾಶನಾಗ ಹೋಗ್ತಾ ಇದ್ದೀವಿ. ಅಲ್ಲಿ ಸಿಕ್ಕಾಪಟ್ಟೆ ರೂಲ್ಸ್ ಐತಂತೆ. ಹರೀಶ್ ಅಣ್ಣವರು ಎಕ್ಸ್ಪ್ಲೈನ್ ಮಾಡ್ತಾರೆ, ಹೇಳಿ ಅಣ್ಣ.
ಏನಿಲ್ಲ ಅಂದರೆ ಜೂಜು ನೀವು ಭೂಮಿ ಮೇಲೆ ಆಡೋಂಗಿಲ್ಲ.
ಹಾಂ
ಅದಕ್ಕೆ ಅವರು ಸಮುದ್ರ ಒಳಗಡೆ ಇಟ್ಕೊಂಡವ್ರೆ.
ಓ ಹಾಂ ಹಾಂ.
ಅದು ಕಾನೂನಿಗೆ ಅದು
ಆಮೇಲೆ ಚಪ್ಪಲಿ ಬಗ್ಗೆ ಏನೋ ಹೇಳಿದ್ರು ಅಣ್ಣ.
ಸ್ಲಿಪ್ಪರ್ ಅಂದರೆ ಅವರು ಲೆದರ್ ಅಂದರೆ ಶೂಗಳು ಹಾಕೋಬೇಕು.
ಲೆದರು ಅಲ್ಲಿಗೆ ಕಾಸ್ಟ್ಲಿ ಲೆದರು ಅಂದರೆ ಅಂಥ ಚಪ್ಪಲಿನ ಕಾಸ್ಟ್ಲಿ ಶೂಗಳೇನೋ ಹಾಕೊಂಡು ಹೋಗ್ಬೇಕಂತೆ.
ಪಂಚೆ ಲುಂಗಿ ಹಾಕೊಂಗಿಲ್ಲ.
ಹಾಂ ಓ ಪಂಚೆ, ಓ ಟವಲ್ಲು ಯಾವುದು ಇರೋಲ್ಲಂತೆ, ಮಾಮೂಲಿ ಕಾಸ್ಟ್ಲಿ.
ಆಮೇಲೆ ಸಾಲ್ಟು, ನೈಟ್ ಪ್ಯಾಂಟು
ಹಾಂ
ಕಾಸ್ಟ್ಲಿ ಅಂತಲ್ಲ, ಶೂ ಅಷ್ಟೇ.
ಶೂ, ಹಾಂ ಶೂ ಆಫೀಸ್ ಒಳಗಡೆ ಹೋಗ್ಬೇಕಾದ್ರೆ.
ಸೊ ಅಫಿಷಿಯಲ್ ಒಂದು ಆಫೀಸ್ ಇದು ಹೆಂಗೆ ಹೋಗ್ತೀಯ ಆ ಥರ.
ಯಾರು ಹೋಗೋದು ಕಸಿನೋಗೆ?
ಯಾರು?
ನಾನು ನೀನು ಒಂದು 4 ಜನ 5 ಜನ ಅಷ್ಟೇ. ಗಗನ್ ಡ್ರಾಪ್ ಮಾಡ್ತಾನೆ. ಗಗನ್ ಡ್ರಾಪ್ ಹೋಗಿ.
ಹಾಂ ಬನ್ನಿ. ಗಾಡಿ ಕೊಟ್ಟರು, ಇದ ಸ್ಟಾರ್ಟ್. ಒಂದು 10 ಜನ ಹಿಂದೆ ಮುಂದೆ ಎಲ್ಲ ತಳೆದು ಸ್ಟಾರ್ಟ್ ಆಯ್ತಲ್ಲ. ಈ ಥರ ಗಾಡಿನೂ ಕೊಡ್ತಾರೆ ಗೋವಾದಲ್ಲಿ. ನೀವು ತುಂಬ ಹುಷಾರಾಗಿ ಗಾಡಿನ ತಗೋಬೇಕಾದ್ರೆ ತಗೊಳ್ಳಿ. ಕ್ಯಾಶಿನಾಗ ಹೋಗ್ಬೇಕು ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡೋಕೆ ಹೋಗಿದ್ದು, ಸ್ಟಾರ್ಟ್ ಆಗ್ತಾ ಇಲ್ಲ ಇದು.
ಭಯಂಕರ ಯಾಮರಿಸ್ತಾರೆ ಜೋಪಾನ.
ಜೋಪಾನ. ಇದು ಬಂದು ಈ ಗೋವಾ ತಳ್ತಾ ಇದ್ದಾರೆ ಹಿಂಗೆ.
ಲೈಟ್ ಆತಾ ಯಾಕೆ? ಬ್ಯಾಟ್ರಿ.
Brake light.
ಹಾಂ, ಬ್ರೇಕ್ ಲೈಟ್ ಆತಾ ಏನ? ಸೈಡ್ ಗೋ, ಸೈಡ್ ಗೋ, ಸೈಡ್ ಗೋ.
ಹಾಂ, okay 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 okay. ಗಾಡಿ ಸ್ಟಾರ್ಟ್ ಆಯ್ತಾ ಇಲ್ಲ, ಏನು ಮಾಡಿದ್ರು ಸ್ಟಾರ್ಟ್ ಆಗ್ತಾ ಇಲ್ಲ. ಇಂಥ ಗಾಡಿನೂ ಕೊಟ್ಟು ಯಾಮರಿಸ್ತಾರೆ, ಹುಷಾರು. ಗೋವಾಗೆ ಬಂದಾಗ ದಯವಿಟ್ಟು ಯಾರೇ ಆಗಲಿ. ವಾ, ಸ್ಟಾರ್ಟ್ ಆಗ್ಲಿಲ್ಲ, ಆಗಿಲ್ಲ, ಆಗಿಲ್ಲ, ಆಗೋದು ಇಲ್ಲ, ಆಗೋದು ಇಲ್ಲ.
4 ಜನ ಎಷ್ಟು ದೂರ ಹೋಗಲ್ಲ ಬಿಡ.
ಇದು ಗೋವಾ ಬಟ್ಟೆ ಅಂಗಡಿ, ಬಟ್ಟೆ ಅಂಗಡಿ. ನಾವು ಇಲ್ಲೇ ಕನ್ನಡಕ ತಗೊಂಡಿದ್ದು, ಇಲ್ಲೇಯ ಕನ್ನಡಕ. ಇಲ್ಲಿ ಕೋಳಿಪುಕ್ಕ, ಕೋಳಿಪುಕ್ಕ ಏನೇನೋ ಡಿಸೈನ್ ಮಾಡವ್ರೆ. ಕೋಳಿ ಪಕ್ಕದಲ್ಲಿ ಡಿಸೈನ್ ಮಾಡಿರೋದು, ಕೋಳಿ ಪಕ್ಕದಲ್ಲಿ.
ತಳ್ಳಿ ತಳ್ಳಿ ಬೇವು ಬಂದಿದ್ದಾರೆ.
ಹಾಂ, ಕೋಳಿ ಪಕ್ಕದಲ್ಲಿ ಡಿಸೈನ್ ಮಾಡವ್ರೆ, ತಗೊಳ್ಳಿ ಅಂತ. ಓ, ಎಲ್ಲ ಕೆಂಚ್ಗಿರೋ ಕೋಳಿ, ಕರ್ಗಿರೋ ಕೋಳಿ.
ಏ ಹಂಗಲ್ಲ.
बैटरी के शॉप में जाओ और उधर से मैकेनिक लेके आओ, स्टार्ट करो।
ಡ್ರಾಪ್ ಮಾಡ್ತೀನಿ, ಡ್ರಾಪ್ ಮಾಡ್ತೀನಿ.
1000
किधर
कैसे का? हाँ, कैसे?
कौन जाएगा इधर में? किधर पणजी में हो तो बराबर है, वही बराबर है।
हाँ
लेकिन पणजी में उसको बोलो ना गाड़ी लेने के, वो रेंट कार वाले को बोलो हमको दूसरा गाड़ी दो बोलना, उसका बैटरी लेके आओ बोल।
ಕಾರು ಕೆಟ್ಟೋದ ಕಾರಣದಿಂದ ಈಗ ಕ್ಯಾಶಿನಾಗ ಹೋಗೋದು ತುಂಬ ಲೇಟಾಗೋಯ್ತು. ನೋಡ್ತಾ ಇರ್ಬೋದು, ಆಲೇ ಸಂಜೆ ಆಗ್ತಾ ಇದೆ. 1, 2, 3, 4, 5, 6, 6 ಸೀಟ್ ಹೋಗ್ತಾ ಇರೋದು. 6 ಸೀಟು ಕ್ಯಾಸಿನಾಗ ಹೋಗ್ತಾ ಇರೋದು. ಈಗ ನೋಡಮ್ಮ, ಫಸ್ಟ್ ಟೈಮು ಕ್ಯಾಸಿನಾಗ ಹೋಗ್ತಾ ಇರೋದು. ಯಾವ ಥರ ಇರುತ್ತೆ, ಹೆಂಗಿರುತ್ತೆ ಅಂತ ವಿಡಿಯೋ ಮುಖಾಂತರ ತೋರ್ತೀನಿ. ಫುಲ್ ಹೌಸ್ಫುಲ್ಲು, ಎಲ್ಲ traffic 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 jam, full house full. ಕ್ಯಾಸಿನಾಗ ಹೋಗ್ತಾ ಇರುವಂಥ ರಸ್ತೆ ಇದು.
ಸುಮ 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 ಮಾತಾಡ.
ಹಾಂ, ಆ ಟರ್ನು ಈ ಟರ್ನು, ಪಣಜಿ ಪಣಜಿ ಪಣಜಿ, ಆ ಕಡೆ ಈ ಕಡೆ ಏನ ಕ್ರಾಸಿಂಗು ಕ್ರಾಸಿಂಗು ಬರೀ.
ಇದು ಓಲ್ಡ್ ಗೋವಾ, ಓಲ್ಡ್ ಗೋವಾ.
ಏನ್ ಗೊತ್ತಾ ಕೆಂಪು,
Shivaji left
ಗೂಗಲ್
ಏನ್ ಗೊತ್ತಾ, ನೀನ್ ಏನೇ ರೂಮ್ ಮಾಡು ಇಲ್ಲೇ ಬರೋದು ಬೆಸ್ಟ್.
ಅಣ್ಣ, ಶಿವಾಜಿ ಲೆಫ್ಟ್
ಮ್ಯಾಪ್ ಹಾಕಂಡೇ ಹೋಗ್ಬೇಕು. ಹ್ಞೂ, ಇಲ್ಲಿ ಮಾಡ್ಬೇಕಣ್ಣ.
ರೂಮ್ ಮಾಡು ಎಲ್ಲ.
ಎಲ್ಲ ಕಡೆಗೂ ಹತ್ರ ಇದು, ಎಲ್ಲ ಕಡೆಗೆ, ಕೆಶಿನಾಗೆ, ಬೀಚ್ಗೆ, ಎಲ್ಲ ಕಡೆಗೂ ಹತ್ರ ಇಲ್ಲಿ ಮಾಡಿದ್ರೆ.
ಲೆಫ್ಟ್
ಒಂದೇ ಒಂದು ಲಾಂಗ್ ಆಗುತ್ತೆ ಅಂದ್ಬಿಟ್ರೆ.
ಪಣಜಿಲಿ ಯಾರೇ ಬಂದ್ರು ನೀವು ಗೋವಾಗೆ ಪಣಜಿಲಿ ರೂಮ್ ಮಾಡಿ ದಯವಿಟ್ಟು, ತುಂಬಾ ಹತ್ರ ಆಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಯಾವ್ಯಾವ ಥರ ಎಲ್ಲ ತಿರೀಕಾನ್ ತಿರೀಕಾ ತಿರೀಕಾ ಹೋಗ್ಬೇಕು ಅಂತ ಮ್ಯಾಪ್ ಹಾಕಂದೆ.
ಸ್ಟ್ರೈಟ್ ಅಣ್ಣ. ಬಸ್ ಬಸ್ ಹೋಯ್ತೈತೆ ನೋಡಿ.
ಅದೆಲ್ಲ ನೀರು.
ಆ ಕಡೆ ಎಲ್ಲ ನೀರು, ಇಲ್ಲಿ ರೋಡ್ ಕ್ರಾಸಿಂಗು.
ಲಾಸ್ಟಿಂದ ಲೆಫ್ಟ್ ಸೈಡ್ ರೋಡ್ ಐತೆ ನೋಡಿ ಲೆಫ್ಟ್.
ಭಯಂಕರ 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 ತಿರುವುಗಳು, ತಿರುವುಗಳು ಸಿಕ್ಕಾಬಟ್ಟೆ ಬರ್ತವೆ. ಮ್ಯಾಪ್ ಹಾಕೊಳ್ಳಿಲ್ಲ ಅಂದ್ರೂ ಸಿಕ್ಕಾಬಟ್ಟೆ ಕಷ್ಟ. ಆ ಕಡೆ ಈ ಕಡೆ ಎಲ್ಲ ಸಮುದ್ರ, ಮಧ್ಯೆ ಸೇತುವೆ, ಅದ್ರ ಮಧ್ಯೆ ಇಲ್ಲಿ ಕ್ರಾಸಿಂಗ್ ಮಾಡ್ಕೊಂಡು ಹೋಗ್ತಾ ಐತೆ. ಮ್ಯಾಪ್ ಹಾಕೊಂಡು ಹೋಗ್ತಾ ಇರೋದು ಕೆಸಿನೋ ಮೆಜೆಸ್ಟಿಕ್ಕು. ಅಲ್ಲಿ ನೋಡಿ ಎಲ್ಲ ಇದು ಗೋವಾ ಪೂರ್ತಿ ಅಲ್ಲಿ ಕಾಣ್ತೈತೆ ನಿಮಗೆ, ಇದೆಲ್ಲ ಪೂರ್ತಿ ಗೋವಾ. ಕೊನೆಗೂ ಇಲ್ಲಿ ಮೆಜೆಸ್ಟಿಕ್
ಕಾರು ಹಿಂಗ್ ಒಳಗ್ ತಾಳಿ.
ಹಿಂಗ್ ಹೊಡಿಯಪ್ಪ ನೀನು.
ಮೆಜೆಸ್ಟಿಕ್ ಕೆಸಿನೋಗೆ ಹತ್ರ ಇಲ್ಲೇ ಬಂದು ಮೆಜೆಸ್ಟಿಕ್ ಕೆಸಿನೋಗೆ ಬಂದಿವಿ. ಕೆಸಿನೋಗೆ ಈಗ ಯಾರೋ ಹಿಂಗ್ ಬನ್ನಿ ಹಂಗ್ ಬನ್ನಿ ಅಂತವ್ರೆ. ಫೈನಲ್ ಆಗಿ ಕೆಸಿನೋಗೆ ಬಂದೆ. ಕೆಸಿನೋ ಇಲ್ಲೇ ಈಗ ಒಳಗಡೆ ಹೋಗ್ಬೇಕು. ಕೆಸಿನೋ ಒಳಗಡೆ ಫಸ್ಟ್ ಟೈಮು ಕೆಸಿನೋ ಒಳಗಡೆ ಹೋಗ್ತಾ ಇರುವಂಥದ್ದು. ಅಲ್ಲಿ ಹಿಡಿಯೋಕ್ಕಾಗುತ್ತಾ ಹಿಡಿಯೋಕ್ಕಾಗಲ್ವೋ ಗೊತ್ತಿಲ್ಲ. ಒಳಗಡೆ ಎಂಟ್ರೆನ್ಸ್ ತೋರಿಸ್ತೀನಿ, ಹೊರಗಡೆ ತೋರಿಸ್ತೀನಿ. King Casino, King Casino, Majestic Pride, Majestic Pride, King Casino. Casino ಒಳಗಡೆ ಹೋಗ್ತಾ ಇರೋದು ಈಗ. ಇದೇ ಕೆಸಿನೋ, ಗೋವಾದಲ್ಲಿರುವಂಥ ಕೆಸಿನೋ ಇದು. ನೋಡ್ತಾ ಇರ್ಬೋದು Big Daddy, Big Daddy Casino, Big Daddy Casino. ಗೋವಾದಲ್ಲಿ ಬಿಗ್ ಡ್ಯಾಡಿ ಕೆಸಿನೋ ಇದು ನೋಡ್ತಾ ಇರೋದು ನೀವು. ಹೋಗ್ತಾ ಇವಿ ಹೋಗ್ತಾ ಇವಿ, ಒಳಗಡೆ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ಅದೆಷ್ಟು ಕೆಸಿನೋಗಳಿರ್ತಾವೋ ಗೊತ್ತಿಲ್ಲ. ಭೂಮಿ ಮೇಲೆ ಜೂಜ ಆಡ್ಸೋ ಥರ ಇರುವಂಥ ಗ್ಯಾಮ್ಲಿಂಗು ನಿಷೇಧ ಭೂಮಿ ಮೇಲೆ, ಅದಕ್ಕೋಸ್ಕರ ನೀರ್ ಮೇಲೆ ಆಡಿಸ್ತವ್ರೆ. ಇಲ್ಲೆಲ್ಲ ಫುಲ್ಲು ಕೆಸಿನೋ, ಫುಲ್ಲು.
ಎಲ್ಲಿ ಹೋಗೋದು? ಗೇಟ್ 3 ಗೇಟ್.
ಯಾವ ಥರ ಇದಾವೆ ನೋಡಿ ಇಲ್ಲಿ, ಯಾವ ಥರ ಇದಾವೆ ಇವೆಲ್ಲ. ನಮ್ಮ ಜೀವಮಾನದಲ್ಲಿ ನೋಡೇ ಇಲ್ಲ, ಜೀವಮಾನದಲ್ಲಿ ನೋಡಿಲ್ಲ. Big Daddy Casino, Big Daddy Casino ಇದು. ಇಲ್ಲೋಯ್ತಾವ್ರೆ, ಇಲ್ಲೋಯ್ತಾವ್ರೆ. ಇಲ್ಲವೇ ನಿಜವಾಗ್ಲೂ ಸುಂಕದ ಕಟ್ಟೆ, ಬೆಂಗಳೂರು ಸುಂಕದ ಕಟ್ಟೆ ಸ್ನೇಹಿತರು ಒಂದು 6-7 ಜನ ಮಾತಾಡ್ಸೋರು ಕಾರಲ್ಲಿ, ತುಂಬ ಖುಷಿ ಆಗುತ್ತೆ. ಈಗ ಹೋಗ್ತಾ ಇದ್ದೀವಿ. ಮೆಜೆಸ್ಟಿಕ್ಕು ಗೇಟ್ 1 ಹುಡ್ಕಿ ಹುಡ್ಕಿ ನಡ್ದಿ ನಡ್ದಿ ಸಾಕಾಯ್ತದೆ. ಮೆಜೆಸ್ಟಿಕ್ ಗೇಟ್ 1 ಗಾಡಿ ಕಾರ್ ಅದೆಲ್ಲ ಪಾರ್ಕ್ ಮಾಡ್ದೋ. ಹಾಂ ಸಿಕ್ತು ಸಿಕ್ತು, ಇಲ್ಲೇ ಗೇಟ್ 1 ಮೆಜೆಸ್ಟಿಕ್ಕು. ಮೆಜೆಸ್ಟಿಕ್ ಎಲ್ಲ ಕಾರಣ ಇದು ಡೆಲ್ಲಿ. ಏನಂತ ಐತೆ ಇಂಗ್ಲೀಷು, ಅದುವೇ ಅದ್ರ ಹೆಸರು ಇಂಗ್ಲೀಷಲ್ಲಿ ಐತೆ. ಏನಪ್ಪ ಇಲ್ಲಿ ಕಂಡುಹಿಡಿಯೋದು ಇಷ್ಟೊತ್ತಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಅದೇ ಕಂಡುಹಿಡಿಯೋದು. ಅಯ್ಯೋ ಇಲ್ಲಿ ಯಾರು ನಮ್ಮ ಕನ್ನಡದವರು ಇರೀಕಿಲ್ಲ, ಬರೀ ಹಿಂದಿಯರು ಇರ್ತಾರೆ. ಎಲ್ಲ ಬಿಸ್ನೆಸ್ ಪರ್ಪಸ್ಸು, ಬಿಸ್ನೆಸ್ ಏರಿಯಾ. ಈ ಏರಿಯಾಗೆ ಬಂದಿರೋದು ಇದೇ ಫಸ್ಟ್ ಗೋವಾದಲ್ಲಿ. So finally Majestic Pride Casino, Majestic Pride ಕ್ಯಾಶಿನೋಗೆ ಬಂದಿದ್ದೀವಿ. ಇದೇ ಎಂಟ್ರೆನ್ಸು. ಹಾಂ, ಇದು ಕ್ಯಾಶಿನೋ ಒಳಗಡೆ ಹೋಗ್ತಾ ಇರೋದು. ಈ ಥರ ಒಂದು ಲೇಬಲ್ಲ ಕೈಗಂಟಿಸ್ತಾರೆ, ಅದನ್ನ ಹಾಕೊಂಡು ಒಳಗಡೆ ಹೋಗುವಂಥದ್ದು.
ಇದೇ ಕೆಸಿನೋ. ಫಸ್ಟ್ ಟೈಮು ಒಳಗಡೆ ಬಂದಿರುವಂಥದ್ದು ಕೆಸಿನೋ ಒಳಗಡೆ. ಕೆಸಿನೋ
ఇప్పుడే వేసుకున్నాం ట్యాగ్.
ನಿಧಾನಕ್ಕೆ ಅರಮನೆ ಅರಮನೆ ಇದ್ದಂಗೆ ಅದಲ್ಲಪ್ಪ.
వచ్చేసరికి మళ్ళీ లేట్ అవుతుంది.
ಹಾಂ, ಇನ್ನ ಒಳಗಡೆ ಇನ್ನೂ ಸಖತ್ತಾಗೈತಾ? ವಾವ್. ಕೆಸಿನೋ ಒಳಗಡೆ ಹೋಗ್ತಾ ಇರುವಂಥದ್ದು. ಜಟ್ಟಿ ಅದೇನೇನಿರುತ್ತೋ ಹೆಂಗೆಂಗಿರುತ್ತೋ ಒಂದು ಗೊತ್ತಿಲ್ಲ ಒಟ್ಟಿನಲ್ಲಿ. ಇದನ್ನ ಹಾಕ್ಬೋದು ಹಾಕ್ಬಾರ್ದು ಅಂತನೂ ಗೊತ್ತಿಲ್ಲ. ಓ, ಒಳಗಡೆ ಇಲ್ಲಿ ಸಮುದ್ರ. ಕೆಸಿನೋ ಒಳಗಡೆ ಹೋಗ್ಬೇಕು ಅಂದ್ರೆ ಈ ತರ ಒಂದು ಹಡಗು, ಅದು ದೊಡ್ಡ ಹಡಗಾದ್ರೆ ಇಲ್ಲಿಂದ ಕರ್ಕೊಂಡು ಹೋಗೋಕೆ ಒಂದು ಚಿಕ್ಕ ಹಡಗು ಇರುತ್ತೆ. ಈ ಹಡಗಲ್ಲಿ ಕರ್ಕೊಂಡೋಗಿ ಅಲ್ಲಿಗೆ ಬಿಡುವಂತ ಪ್ರೋಸೆಸ್ ನೋಡ್ತಾ ಇರ್ಬೋದು. ಅಲ್ಲಿಂದ ನಾವು ಒಳಗಡೆ ಎಂಟ್ರಿ ಆಗಿರೋದು. ಒಳಗಡೆ ಎಂಟ್ರಿ ಆಗಿ ಇಲ್ಲಿಗೆ ತಗೊಬಂದು ನಿಲ್ಸವ್ರೆ ನಮ್ಮನ್ನ. ಇಲ್ಲಿಂದ ಒಂದು ಕರ್ಕೊಂಡೋಗಿ ಮುಂದೆ ಬಿಡುತ್ತೆ. ನೀರು ಮೇಲ್ಗಡೆ ಇರುವಂತದ್ದು ಇದು. ಅದು ಎಲ್ಲ ಕೆಸಿನೋ, ಅಲ್ಲಿ ಕಾಣ್ತಾ ಇರೋದೆಲ್ಲ ಕೆಸಿನೋ. ನೀರಿನ ಮೇಲೆ ಈ ಗಾಡಿ ನಿಂತೈತೆ. ಇವೇನೇನೋ ಅಂತ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮು ನೋಡ್ತಾ ಇರೋದು. ಒಳಗಡೆ ಬಂದಾಯ್ತು, ಕೆಸಿನೋ ಒಳಗಡೆ ಬಂದಾಯ್ತು. ನಾವೇನೇ ತಿಂದ್ರು ಫ್ರೀ ಅಂತೆ, ವೆಜ್ ಅವ್ರು ನಾನ್ ವೆಜ್ ಏನೇ ತಿಂದ್ರು ಫ್ರೀ. ಇದೇ ಕೆಸಿನೋ, ಐಸಾರಾಮಿ ಜೀವನ. ಕೆಸಿನೋ ಕೆಸಿನೋ ಇದು ಬಂದು ಕೆಸಿನೋ ಬೋಟ್ ಒಳಗಡೆ ಹಡಗು ಅಂತ ಏನೋ ಅಂತಾರೆ, ಅದ್ರೊಳಗಡೆ ಡ್ಯಾನ್ಸ್ ಪ್ರೋಗ್ರಾಮ್ ನಡೆಯುವಂಥದ್ದು. ಅದಕ್ಕೋಸ್ಕರ ಈ ಥರ ಟೇಬಲ್ ಹಾಕಿದ್ದಾರೆ. ಇದು ಕೆಸಿನೋ ಕ್ಯಾಂಟೀನ್. ಇದರ ಒಳಗಡೆ ಒಂದು ಎಕ್ಸ್ಪೀರಿಯನ್ಸ್ಗೋಸ್ಕರ ಯಾವ ಥರ ಇರುತ್ತೆ ಕೆಸಿನೋ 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 ಅಂತ ಇರ್ತಾರಲ್ಲ, ಯಾವ ಥರ ಇರುತ್ತೆ ಅಂತ ಅದನ್ನು ತಿಳ್ಕೊಬೇಕು. ಒಂದು ಸಲ ಜೀವನದಲ್ಲಿ ನೋಡಬೇಕು ಅಂತ ಅಷ್ಟೇ. ಆಮೇಲೆ ನಿಮಗೆ ಬೇರೆ ರೀತಿ ಪ್ರೇರೇಪಣೆ ಕೊಡ್ತಾಯಿಲ್ಲ, ನೀವು ಅಲ್ಲಿ ಹೋಗಿ ಏನೋ ಒಂದು ಮಾಡಿ, ಒಂದು ಗ್ಯಾಮ್ಲಿಂಗ್ ಏನೋ ನಡೀತಲ್ಲ ಅದೇನೇನೋ ಮಾಡಿ ಅಂತೆಲ್ಲ ನಾನು ಹೇಳ್ತಾ ಇರೋದು. ಸೊ ನೋಡ್ಕೊಂಡು ಏನೋ ದೇಶ ಸುತ್ತು ಕೋಸ ಓದು ಅಂತ ಏನೋ ಹೇಳ್ತಾರಲ್ಲ, ಆ ಥರ ಒಂದು ನೋಡಬೇಕು ಅನಿಸ್ತು. ಆ ಎಕ್ಸ್ಪೀರಿಯನ್ಸ್ಗೋಸ್ಕರ ನಾನು ಇಲ್ಲಿ ಒಳಗಡೆ ಬಂದಿರೋದು. ಇಲ್ಲೆಲ್ಲ ಫುಡ್ಡು ಏನೇ ಅವು ವೆಜ್ ಅವರು ನಾನ್ ವೆಜ್ಜು ಎಷ್ಟೇ ತಿಂದರು ಏನೇ ತಿಂದ್ರೂ ಇನ್ನು etcetera etcetera free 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 ಇರುತ್ತೆ. ಅಲ್ಲಿ ತುಂಬ ಜನ ಸ್ನೇಹಿತರು ಮಾತಾಡ್ಸಿದ್ರು. ಕಮ್ಮಿ ಅಂದರೆ ಒಂದು 50ರಿಂದ 100 ಜನ ಕೆಸಿನೋ ಒಳಗಡೆ ನಮ್ಮ ಕನ್ನಡದ ಸ್ನೇಹಿತರೆ ಮಾತಾಡ್ಸಿದ್ದಾರೆ. ಇನ್ನು ಅದ್ರ ಬಗ್ಗೆ ತುಂಬ ಹೇಳ್ಬೋದು, ಆದರೆ ಹೇಳೋಕ್ಕಾಗಲ್ಲ, ಅದು ತಪ್ಪಾಗ್ತವೆ. ಅಶೋಕ್ ಅಂತಂದ್ಬಿಟ್ಟು ಇವರೊಂದು 3 ವರ್ಷದಿಂದ ನನಗೆ ಫೋನ್ ಕಾಂಟ್ಯಾಕ್ಟಲ್ಲಿ ಪರಿಚಯ ಇದ್ದರು. ಇಲ್ಲೇ ಸಿಕ್ಕಿದ್ರು, ಅವರೇ ಎದುರುಗಡೆನೇ ಸಿಕ್ಕಿ ಮಾತಾಡ್ಸಿದ್ರು. ಇವರು ಮದ್ದೂರವರು, ಅಶೋಕ್ ಅಂತಂದ್ಬಿಟ್ಟು ಇವರು ಕಂಡಿಡ್ದು ಮಾತಾಡ್ಸಿದ್ರು. ಅವ್ರ ಕಾಂಟ್ಯಾಕ್ಟ್ ನಂಬರ್ ಐತೆ ನನ್ನ ಹತ್ರ. ಇವತ್ತಿಗೆ ಒಂದು 3 ವರ್ಷದಿಂದ ಪರಿಚಯ ಆಗಿದ್ದು ಅವರು.
ಒಂದು ಎಕ್ಸ್ಪೀರಿಯನ್ಸ್ ಆಯಿತು ಒಟ್ಟಿನಲ್ಲಿ. ನಿಜವಾಗ್ಲೂ ತುಂಬ ಚೆನ್ನಾಗೈತೆ. ಬಟ್ಟು ಬರೀ ನೋಡ್ಕೊಂಡು ಬರಬೇಕು, ಬರೀ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗೈತೆ. ಬೇರೆ ರೀತಿ ಏನು ಅಲ್ಲಿ ಆಡಕ್ಕೆ ಹೋಗ್ಬಾರ್ದು. ಯಾಕೆಂತಂದರೆ ಅಲ್ಲಿಯವರೇ ತುಂಬ ಅನುಭವ. ರೆಗ್ಯುಲರಾಗಿ ಇಲ್ಲಿಗೆ ಬರುವಂಥ ಅಂದರೆ ಸ್ನೇಹಿತರು ತುಂಬ ಹೇಳಿದ್ರು, ತುಂಬ ಥರ ಹೇಳಿದ್ರು, ಕೆಂಪಣ್ಣ ನೀನು ಮನೆ ಕಟ್ತಾ ಇದ್ದೀ ಹಂಗೆ ಹಿಂಗೆ ಎಲ್ಲ. ಇಲ್ಲಿ ನಮ್ಮ ಮೈಸೂರು, ಬಾಬುರಾಯನ ಕೊಪ್ಪಲು, ಈ ಥರ ಬೆಂಗಳೂರು, ನಮ್ಮ ಕನ್ನಡ ಆಲ್ಮೋಸ್ಟು ಕನ್ನಡದವರೇ ಜಾಸ್ತಿ, ಕನ್ನಡದವರೇ ಜಾಸ್ತಿ. ತುಂಬ ಥರ ಹೇಳಿದ್ರು, ಹಣ ಬಣ್ಣ ಬಂದು ಸುಮ್ಮನೆ ನೋಡ್ಕೊಂಡು ಹೋಗೋಕೆ ಮಾತ್ರ ಕನ್ನಡ ಇದು ಅಂತ. ನಿಜ, ಅವ್ರ ಮಾತು ನಿಜ. ಯಾಕೆ ಅಂತಂದರೆ ಅಲ್ಲಿ ಆ ಥರ ಎಲ್ಲ ಅವ್ರಿಗೆ ಅನುಭವ ಆಗೈತೆ. ಸೊ ಈ ಲಾಕ್ಸ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಇನ್ನು ಕಂಟಿನ್ಯೂ ಮಾಡ್ತೀನಿ. ಇನ್ನೊಂದು ನಾವು ವಾಪಸ್ಸು ಊರಿಗೆ ಬಂದದ್ದೆಲ್ಲ ಕಂಟಿನ್ಯೂ ಮಾಡ್ತೀನಿ. ಧನ್ಯವಾದಗಳು ನಿಮ್ಮ ಎಲ್ಲರಿಗೂ, ನಿಮ್ಮ ಪ್ರೀತಿ ಅಭಿಮಾನಕ್ಕೆಲ್ಲರಿಗೂ ಧನ್ಯವಾದಗಳು.